ನಿಜ ನಾಯಕ ಅಪ್ಪ ಈ ಒಂದು ಕನ್ನಡ ಭಾವಚಿತ್ರಗೀತೆಯ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ಒಂದನ್ಸುತ್ತೆ ಫುಲ್ ಹೌಸ್ಫುಲ್ ಆಗಿದೆ ಹಾಲು. ಇಂಥ ಡಬಲ್ ಹಾಲಿದ್ರು ಕೂಡ ಅದು ಹೌಸ್ಫುಲ್ ಆಗ್ತಾ ಇತ್ತೇನೋ, ಅಷ್ಟು ಜನ ಬಂದಿದ್ದಾರೆ ಸರ್. ನಿಮ್ಮ ಮೇಲಿನ ಪ್ರೀತಿ, ಕಾರ್ಯಕ್ರಮದ ಮೇಲಿನ ಅಭಿಮಾನ, ಇಷ್ಟೊಂದು ಜನ ತಾವೆಲ್ಲರೂ ಬಂದಿದ್ದೀರಿ. ಮತ್ತೊಮ್ಮೆ ನಿಮಗೆ ಆತ್ಮೀಯವಾದಂತಹ ಸ್ವಾಗತವನ್ನ ಈ ಸಂದರ್ಭದಲ್ಲಿ ಕೋರ್ತೇನೆ. ಕೆಲವೇ ಕೆಲವು ಕ್ಷಣಗಳಲ್ಲಿ ನೀವು ಇಂದು ಪಾಲ್ಗೊಂಡಿರುವಂತಹ ಕಾರ್ಯಕ್ರಮ ಈ ಒಂದು ವೇದಿಕೆ ಮೇಲೆ ಅನಾವರಣಗೊಳ್ಳಿದೆ. ಖ್ಯಾತನಾಮ ನಟರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಬರುವಂತಹ ಸಮಯದಲ್ಲಿ ಯಾರೆಲ್ಲ ಬಂದಿದ್ದಾರೆ ಅನ್ನುವಂಥದ್ದನ್ನ ತಮ್ಮ ತಿಳಿದುಕೊಡಿಸಲು ಬಯಸ್ತೇನೆ. ಇದೀಗ ನಾನು ವೇದಿಕೆ ಮೇಲೆ ಬರಮಾಡ್ಕೊಳ್ತೇನೆ. ಇವತ್ತಿನ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂತಹ ಕರ್ನಾಟಕ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರು, ಮಾನ್ಯ ನಿಕಟಪೂರ್ವ ಉಪಮುಖ್ಯಮಂತ್ರಿಗಳಾದಂತಹ ಶ್ರೀ ಆರ್ ಅಶೋಕ್ ಸಾಹೇಬರು ವೇದಿಕೆ ಮೇಲೆ ಬರಬೇಕು. ಜೊತೆಗೆ ನಮ್ಮ ನಾಡಿನ ಎಲ್ಲರ ಕಣ್ಮಣಿ ನವರಸ ನಾಯಕರು ಹಾಗೂ ರಾಜ್ಯಸಭಾ ಸದಸ್ಯರಾದಂತಹ ಶ್ರೀಯುತ ಜಗ್ಗೇಶ್ ಸರ್ ವೇದಿಕೆ ಮೇಲೆ ಬರಬೇಕು. ಹಾಗೆ ನಮ್ಮ ನಿಮ್ಮೆಲ್ಲರ ಯುವಕರ ಯುವತಿಯರ ಹೃದಯವನ್ನು ಗೆದ್ದಂತಹ ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಸರ್ ಇವತ್ತು ಬಂದಿದ್ದಾರೆ, ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಹಾಗೆಯೇ ಡೈನಾಮಿಕ್ ಹೀರೋ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಪ್ರಜ್ವಲ್ ದೇವರಾಜ್ ಅವರು ಆಗಮಿಸಿದ್ದಾರೆ, ಅವರು ಕೂಡ ವೇದಿಕೆ ಮೇಲೆ ನಾನು ಬರಮಾಡಿಕೊಳ್ತೀನಿ. ಹಾಗೆಯೇ ಈ ನಿಜನಾಯಕ ಅಪ್ಪ ಕನ್ನಡ ಭಾವಚಿತ್ರಗೀತೆಯನ್ನ ಸಾಹಿತ್ಯವನ್ನು ಬರೆದಂತ ನಮ್ಮ ಹೆಮ್ಮೆಯ ಶ್ರೀ ನಾಗೇಂದ್ರ ಪ್ರಸಾದ್ ಅವರಿದ್ದಾರೆ, ಅವರು ಕೂಡ ವೇದಿಕೆ ಮೇಲೆ ಬರಬೇಕು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತೇನೆ. ಹಾಗೆ ಈ ಒಂದು ಗೀತೆಯನ್ನ ಹಾಡಿರುವಂತ ಜೇನು ದನಿಯ ಗಾಯಕ, ಮಧುರ ಕಂಠದ ಗಾಯಕ ಶ್ರೀ ರಾಜೇಶ್ ಕೃಷ್ಣನ್ ಅವರು ಕೂಡ ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲಿ ಈ ಒಂದು ವೇದಿಕೆ ಮೇಲೆ ಆಗಮಿಸ್ತಾರೆ. ಅವ್ರಿಗೂ ಕೂಡ ಪ್ರೀತಿಯ welcome ಅನ್ನ ನಾನು ಮಾಡ್ತೇನೆ.
ನಾವೆಲ್ಲರೂ ಈ ಒಂದು ದಿನ ಅಪ್ಪಂದಿರ ದಿನಾಚರಣೆಯ ದಿನ ಸೇರಿರೋಕೆ ಒಂದು ಮುಖ್ಯ ಉದ್ದೇಶ ಇದೆ. ಅಫ್ಕೋರ್ಸ್ ಅದು ಅಪ್ಪನ ಬಗ್ಗೆ. ಈ ಕಾರ್ಯಕ್ರಮದ ಉದ್ದೇಶ ಏನು, ಈ ಸಾಂಗ್ ಹೇಗೆ ಪ್ರಾರಂಭ ಆಯಿತು, ಈ ಸಾಂಗ್ ನ ಉದ್ದೇಶ ಏನು, ಆರ್ ಅಶೋಕ್ ಸರ್ ಏನಕ್ಕೆ ಈ ಸಾಂಗ್ ನ ಮಾಡಿದ್ರು, ಇದ್ರ ಬಗ್ಗೆ ತಿಳ್ಸಕ್ಕಂತ ಹೇಳಿ ಒಬ್ರು ವಿಶೇಷ ವ್ಯಕ್ತಿ ಬರ್ತಿದ್ದಾರೆ. ಅವ್ರು ಯಾರು ಅಂತ ಹೇಳಿದ್ರೆ
ಆ ವಿಶೇಷ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿ. ತಮ್ಮ ಲೇಖನಿಯಿಂದ ಯಾವುದೇ ಗೀತೆ ಹೊರಬಂದರೂ ಕೂಡ ಕರ್ನಾಟಕದಲ್ಲಿ ಆ ಹಾಡು ಜಗತ್ಪ್ರಸಿದ್ಧವಾಗಿದೆ, ಸೂಪರ್ ಹಿಟ್ ಆಗಿದೆ. ಅಂತ ಅದ್ಭುತ ಸಾಮರ್ಥ್ಯ ಇರುವಂತಹ ಸರಳ ವ್ಯಕ್ತಿತ್ವದವರು. ಉದಾಹರಿಸಬಹುದಾದರೆ ಸಾವಿರಾರು ಗೀತೆಗಳು, ಸುಮಾರು 3000ಕ್ಕೂ ಹೆಚ್ಚು ಗೀತೆಗಳನ್ನು ಬರೆದಿದ್ದಾರೆ. 3 ಫಿಲಮ್ ಫೇರ್ ಅವಾರ್ಡ್ ಅನ್ನು ತೆಗೆದುಕೊಂಡಿದ್ದಾರೆ. 4 ನಮ್ಮ ಕರ್ನಾಟಕ ರಾಜ್ಯದ ಪ್ರಶಸ್ತಿಗಳನ್ನು ತೆಗೆದುಕೊಂಡಿದ್ದಾರೆ. ಉದಾಹರಿಸಬಹುದಾದ್ರೆ ಅಪ್ಪ I love you song ಯಾರು ಕೇಳಿಲ್ಲ? ಕೇಳಿದ್ರ ಅಪ್ಪ I love you song ಎಲ್ಲರೂ ಸೂಪರ್ ಕೇಳಿದ್ರ? ಹಾಗೆ ಅಮ್ಮ ನನ್ನೀ ಜನ್ಮ ಹಾಡಿರ್ಬೋದು, ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರು ಹಾಡಿರ್ಬೋದು. ಹೀಗೆ ಉದಾಹರಿಸಬಹುದಾದರೆ ಸಾವಿರಾರು ಗೀತೆಗಳಿವೆ. ಅವರೇ ನಮ್ಮ ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್ ಸರ್. ದಯವಿಟ್ಟು ವೇದಿಕೆ ಮೇಲೆ ಬಂದು ಪ್ರಾಸ್ತಾವ ನುಡಿಗಳನ್ನ ನುಡಿಬೇಕು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತೀನಿ.
Kaviratna doctor V.
ವೇದಿಕೆಯ ಮೇಲೆ ಉಪಸ್ಥಿತಿ ನಾಡಿನ ಜನಪ್ರಿಯ ಮಾಜಿ ಸಚಿವರು, ಹಾಲಿ ವಿಧಾನಸಭಾ ವಿರೋಧ ಪಕ್ಷದ ನಾಯಕರು ಆದಂಥ ಶ್ರೀ R Ashok ಸರ್ ಅವರೇ, ನವರಸ ನಾಯಕ, ನಾಡಿನ ಜನಪ್ರಿಯ ನಾಯಕ ನಟ ಶ್ರೀ ರಾಜ್ಯಸಭಾ ಸದಸ್ಯರಾದಂಥ ಶ್ರೀ ಜಗ್ಗೇಶ್ ಅವರೇ, ನನ್ನ ಆತ್ಮೀಯ ಮಿತ್ರರು ಗೋಲ್ಡನ್ ಸ್ಟಾರ್ ಗಣೇಶ್ ಮತ್ತು ಡೈನಾಮಿಕ್, ನಮಗೆ ಅವರ ತಂದೆಯಿಂದನೂ ಆ ಡೈನಾಮಿಕ್ ಅನ್ನೋದು ಒಂದು ರೀತಿ ಬಾಯ್ಪಾಠ, dynamic star prince, dynamic prince ನಮ್ಮ ಪ್ರಜ್ವಲ್ ಅವರೇ ಮತ್ತು ವೇದಿಕೆಯಲ್ಲಿ ನೆರೆದಿರುವ ಎಲ್ಲ ನಗರಸಭಾ ಸದಸ್ಯರುಗಳೇ ಹಾಗೂ ಎಲ್ಲ ಬಂಧುಗಳೇ, ಇವತ್ತು ಮಾತಿಗಿಂತ ಹೆಚ್ಚು, ನಾವು ಮಾತಾಡೋದಕ್ಕಿಂತ ಹೆಚ್ಚು ಅಶೋಕ್ ಸರ್ ಮಾತಾಡಬೇಕು ಮತ್ತು ವೇದಿಕೆಯಲ್ಲಿರುವ ಎಲ್ಲ ಗಣ್ಯರು ಮಾತಾಡಬೇಕು. ಮೊದಲಿಗೆ ನಿಮ್ಮೆಲ್ಲರಿಗೂ ಕೂಡ ವಿಶ್ವ ಅಪ್ಪಂದಿರ ದಿನಾಚರಣೆಯ ಶುಭಾಶಯಗಳು. ನಾನು ಬೆಳಗ್ಗೆ ಯೋಚನೆ ಮಾಡ್ತಿದ್ದೆ, ಯಾಕೆ ವಿಶ್ವ ಅಪ್ಪಂದಿರ ದಿನಾಚರಣೆ ಅಂತ ಪದ ಇಟ್ಟಿದ್ದಾರೆ ಅಂತ. ತಂದೆಯಂದಿರ ದಿನ ಅಂತ ಇಟ್ಟಿಲ್ಲ ಯಾಕೆ ಅಂತ ಯೋಚನೆ ಮಾಡ್ತಿದ್ದೆ. ನಾವು ಅಪ್ಪ ಅಂತೀವಿ, ತಂದೆ ಅಂತೀವಿ, ಆದರೆ ಕನ್ನಡಕ್ಕಿರುವ ಬಹಳ ದೊಡ್ಡ ಶಕ್ತಿ ಏನು ಅಂದ್ರೆ, ಯಾವ ಪದವನ್ನ ಎಲ್ಲಿ ಹೇಗೆ ಬಳಸಿದ್ರೆ ಯಾವ ಅರ್ಥ ಧ್ವನಿಸುತ್ತೆ ಅಂತ. ನಾನು ನಮ್ಮ ತಂದೆಗೆ ಹೇಳ್ತೀನಿ ಅಂತ ಹೇಳಲ್ಲ, ಏಯ್ ಹೋಗ ನಿಮ್ ತಂದೆಗೆ ಹೇಳು ಅಂತ ಹೇಳಲ್ಲ, ನಮ್ಮ ಅಪ್ಪನಿಗೆ ಹೇಳ್ತೀನಿ. ತಂದೆ ಅಂತ ಯಾವಾಗ ಹೇಳ್ತೀವಿ ಅಂದ್ರೆ ಸ್ವಲ್ಪ ಡಿಸ್ಟೆನ್ಸ್ ಅಲ್ಲಿ ಇಟ್ಕೊಂಡು. ಮೇಷ್ಟ್ರು ನಿಮ್ಮ ಅಪ್ಪನ ಕರ್ಕೊಂಬ ಅಂತಾರೆ ಹೊರತು ನಿನ್ ತಂದೆನ ಕರ್ಕೊಂಬ ಅನ್ನಲ್ಲ. ಈ ತಂದೆ ಮತ್ತು ಅಪ್ಪ ಬಳಸುವ ಜಾಗ ಇದೆಯಲ್ಲ, ಯಾಕೆ ಅಪ್ಪ ಅಂತ ಹೆಚ್ಚು ಬಳಸ್ತೀವಿ ಅಂದ್ರೆ, ಅಪ್ಪ ಅನ್ನುವುದು ಒಂದು ಆಪ್ಯಾಯಮಾನವಾದಂಥ ಪದ, ತಂದೆ ಅನ್ನೋದು ಒಂದು ಗ್ರಾಂಥಿಕ ಪದ. ನಾವು ಕೇಳುವಾಗ ತಂದೆ ಅಂದ್ರೆ ಸ್ವಲ್ಪ ದೂರ ಅನ್ಸುತ್ತೆ, ಅಪ್ಪ ಅನ್ನೋದಿದೆಯಲ್ಲ ಅದು ಒಂಥರ ಯಾವ್ದಾದ್ರು ಒಂದು ನಾವು ಫ್ರಿಡ್ಜ್, ವಾಷಿಂಗ್ ಮಿಷಿನ್ ಏನಂತಂದ್ರೆ ಒಂದು ಮ್ಯಾನ್ಯುಯಲ್ ಕೊಡ್ತಾರೆ ಗೊತ್ತಾ? ಮ್ಯಾನ್ಯುಯಲ್. ಅಪ್ಪ ಅನ್ನೋದು ನಮಗೆಲ್ಲ ಮ್ಯಾನ್ಯುಯಲ್. ಅದು ಹುಟ್ಟುತ್ತಾ ಸಾಯುವಾಗ ಆ ಮ್ಯಾನ್ಯುಯಲ್ ಇದ್ದೇ ಇರುತ್ತೆ. ಯಾಕೆಂದ್ರೆ ನಾವು ಬೀಳುವ ಏಳುವ ಪ್ರತಿ ಗಳಿಗೆಯಲ್ಲೂ ನಮ್ಮ ಅಪ್ಪನ ನೆನಪಿರುತ್ತೆ, ನಮ್ಮ ಅಪ್ಪನ ಶಕ್ತಿ ಇರುತ್ತೆ, ನಮ್ಮ ಅಪ್ಪನ ಚೇತನ ಇರುತ್ತೆ ನಮ್ಮ ಜೊತೆ. ಜೀನ್ಸ್ ಅಂತೀವಲ್ಲ, ಜೀನ್ಸ್ ಜೊತೆ ಜೊತೆಗೆ ಅವರ ಪಾತ್ರ, ಅವ್ರ ಕ್ಯಾರೆಕ್ಟರ್, ಅವ್ರ ಸ್ವಭಾವ ಕೂಡ ನಮ್ಮ ಒಳಗಡೆ ಅಡಕವಾಗಿರುತ್ತೆ ಅಂತ ಅಪ್ಪ. ಇವತ್ತು ವಿಶೇಷವಾಗಿ ಹೇಳ್ಬೇಕಾದ ವಿಷಯ ಏನು ಅಂತಂದ್ರೆ, ಒಂದ್ ದಿವಸ ಒಂದ್ ಸಂಜೆ ಜಗ್ಗೇಶ್ ಒಂದ್ ದಿವಸ ಸಂಜೆ ಜಗ್ಗೇಶ್ ಅಣ್ಣ ಫೋನ್ ಮಾಡಿದ್ರು, ಎಲ್ಲಿದ್ದೀರಾ ಅಂತ. ಎಲ್ಲೋ ದೂರ ಇದ್ದೆ, ಹೇಳಿ ಅಣ್ಣ, ಒಂದು 45 ಮಿನಿಟ್ಸ್ ಆಗುತ್ತೆ ಬರೋದು, ಎಲ್ಲಿದ್ದೀರಾ ಅಂದ್ರೆ ಕುಮಾರ ಕೃಪಾ ಬರ್ಬೇಕಲ್ಲ ಅಂದ್ರು. ಬರ್ತೀನಣ್ಣ ಅಂದೆ. ಸೀದಾ ಏನ್ ವಿಷಯ ಗೊತ್ತಾಗಿಲ್ಲ, ಹೋದ್ರೆ ಅಶೋಕ್ ಸರ್, ಜಗ್ಗೇಶ್ ಸರ್ ಇಬ್ರು ಕೂತಿದ್ರು. ಇಬ್ರು ಕೂತ್ ಆಗ್ಲೇ ಒಂದು ದೊಡ್ಡ ನಾನು ಯೋಚಿಸೋದು, ಒಬ್ಬ ರಾಜಕಾರಣದ ಮನಸ್ಥಿತಿ ಇರೋರು ಸಾಂಸ್ಕೃತಿಕವಾಗಿ ಹೇಗೆ ಅವ್ರ ಮನಸ್ಸನ್ನು ಇಟ್ಕೊಂಡಿರ್ತಾರೆ ಅಂತ. ಸಿನಿಮಾ ನೋಡೋದು, ಹಾಡು ಕೇಳೋದು ಒಂದು ಭಾಗ ಆದ್ರೆ, ಅದರ ಜೊತೆ ಒಂದು ರೀತಿ ವಿಶೇಷವಾದ ಸ್ಪಂದನೆ ಇಟ್ಕೊಳ್ಳೋದಿದೆಯಲ್ಲ, ಅದು ಏನಂತಂದ್ರೆ, ಯಾವ್ದಾದ್ರು ಒಂದಷ್ಟು ಹಾಡುಗಳ ಬಗ್ಗೆ ಎಲ್ಲ ಮಾತಾಡ್ತಾ ಅಶೋಕ್ ಸರ್ ನಮ್ಮ ಅಪ್ಪನ ಮೇಲೆ ಒಂದು ಹಾಡು ಮಾಡಬೇಕು, ಅಪ್ಪನ ಬಗ್ಗೆ ಒಂದು ಹಾಡು ಬರಿಬೇಕು, ಹಾಡು ಮಾಡಬೇಕು ಅಂತ ಜಗ್ಗೇಶ್ ಸರ್ ಹತ್ರ ಮಾತಾಡಿದ್ದಾರೆ. ಜಗ್ಗೇಶ್ ಸರ್ಗೆ ನನ್ನ ನೆನಪಾಗಿದೆ. Thank you Jaggesh ಅಣ್ಣ. ನಾನು ಆಯ್ತು ಮಾತಾಡೋದು, ಇದು ಸ್ವಲ್ಪ ಕಾಲನೇ ಆಯ್ತು, ಸಮಯ ಆಯ್ತು, ಒಂದು ವರ್ಷ ಹತ್ತತ್ರ ಆಯ್ತು. ಸ್ವಲ್ಪ ಒಂದಷ್ಟು ಏಳು ಬೀಳುಗಳ ಬೇರೆ ಬೇರೆ ಎಲ್ಲ ಕಡೆ ಬ್ಯುಸಿ ಇದ್ದಿದ್ರಿಂದ ರಾಜಕಾರಣದಲ್ಲೂ ಅಣ್ಣವರು ಬ್ಯುಸಿ, ಹಾಗಾಗಿ ಕೊನೆಗೆ ಈಗ ಸಾಂಗ್ ಸಿದ್ಧ ಆಗಿದೆ. ಅಪ್ಪನ ಬಗ್ಗೆ ಇರುವಂತ ಹಾಡು, ಅಪ್ಪಂದರ ಬಗ್ಗೆ ಬಹುಶಃ ಅಪ್ಪ I love you ಹಾಡು ನನಗೆ ಕೊಟ್ಟಂತ ಬಹಳ ದೊಡ್ಡ, ಇಡೀ ನಾಡಿನ ತುಂಬ ಕೊಟ್ಟಂತ ಅದರ ಶಕ್ತಿ ಇದೆಯಲ್ಲ, ಅಪ್ಪ I love you ಹಾಡಿಗೆ ಜನ ಸ್ಪಂದಿಸಿದ್ದು. ಬಹುಶಃ ಇಲ್ಲಿ ತನಕ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಅಪ್ಪನ ಮೇಲೆ ಅಣ್ಣವ್ರದ್ದೊಂದು ಹಾಡಿತ್ತು ಅನ್ನೋದು ಬಿಟ್ರೆ ಬೇರೆ ಹಾಡುಗಳಿರ್ಲಿಲ್ಲ. ಆ ಹಾಡು ಬಂದ್ಮೇಲೆ ಈಗ ಬಹಳಷ್ಟು ಸಿನಿಮಾಗೆ ನಾನೇ ಅಪ್ಪನ ಹಾಡು ಬರೆದಿದ್ದೀನಿ. ಬರೆಯುವಾಗೆಲ್ಲ ಖಾಲಿ ಆಗದ ವಿಷಯ, ಅಪ್ಪ ಆಗ್ಲಿ ಅಮ್ಮ ಆಗ್ಲಿ ನಮಗೆ ಬರೆಯುವಾಗ ಖಾಲಿ ಆಗೋದಿಲ್ಲ. ಅಯ್ಯೋ ಇಲ್ಲೇನೋ ಬರ್ದಿದ್ದೀನಲ್ಲ ಅಂದ್ರೆ ಇನ್ನೂ ಇದೆ, ಬಗೆದಷ್ಟು ಇದೆ. ಯಾಕೆಂದ್ರೆ ಅಪ್ಪ ಅನ್ನೋದು ಬರೀ ಅದೊಂದು ಹೆಸರಲ್ಲ, ಅದೊಂದು ಎಮೋಷನ್, ಅದೊಂದು ಭಾವನೆ. ಹಾಗೆ ನಾನು ಇನ್ನು ಹೆಚ್ಚು ಮಾತಾಡುವ ವೇದಿಕೆ ಅಲ್ಲ, ಎಲ್ಲರೂ ಹಾಡನ್ನು ನೋಡುವ ತರಾತುರಿಯಲ್ಲಿದ್ದೀವಿ.
ಮತ್ತೊಮ್ಮೆ ಈ ಅವಕಾಶವನ್ನ ಕೊಟ್ಟಿದ್ದಕ್ಕಾಗಿ, ನನಗೆ ಈ ಹಾಡನ್ನು ಮಾಡುವ ಅವಕಾಶವನ್ನು ಕೊಟ್ಟಿದ್ದಕ್ಕಾಗಿ ಅಶೋಕ್ ಸರ್ಗೆ ಅನಂತ ಧನ್ಯವಾದಗಳನ್ನು ಹೇಳ್ತೀನಿ. ಇನ್ನ ಈ ಹಾಡಿನ ಬಗ್ಗೆ, ಈ ಹಾಡಿನ ಹಿಂದೆ ಅವರು ಮತ್ತು ಅವರ ತಂದೆಯ ಆ ಎಮೋಷನ್ ಬಗ್ಗೆ ಅಶೋಕ್ ಸರ್ ಮಾತಾಡ್ತಾರೆ ಅಂತ ಹೇಳ್ತಾ, ಈ ಹಾಡನ್ನ ನಮ್ಮ ಕನ್ನಡದ ಖ್ಯಾತ ಗಾಯಕ ರಾಜೇಶ್ ಕೃಷ್ಣನ್ ಅವರು ಹಾಡಿದ್ದಾರೆ. ಮ್ಯೂಸಿಕ್ ಬಜಾರ್ ಯೂಟ್ಯೂಬ್ನಲ್ಲಿ ಇನ್ನೇನೀಗ ಬಿಡುಗಡೆ ಆಗುತ್ತೆ. ನೀವೆಲ್ಲರೂ ಅದನ್ನ ನೋಡಿ. QR code ಹೊರಗಡೆ ಇರುತ್ತೆ, ಅದನ್ನ ನಿಮ್ಮ ಮೊಬೈಲಲ್ಲಿ ಸ್ಕ್ಯಾನರ್ ಮಾಡಿದ್ರೆ ಸಾಕು, ಹಾಡು ಬರುತ್ತೆ. ಹಾಡು ನೋಡಿ ಖುಷಿ ಪಡಿ. ನಮಸ್ಕಾರ.
ಧನ್ಯವಾದಗಳು ಸರ್. ನಿಜ ನಾಯಕ, ರಿಯಲ್ ಹೀರೋ, ಎಲ್ಲರಿಗೂ ಎಲ್ಲರ ಜೀವನದಲ್ಲೂ ರಿಯಲ್ ಹೀರೋ ಅಪ್ಪನೇ. ನಿಸ್ವಾರ್ಥ ಜೀವಿ ಅಪ್ಪ, ಏನನ್ನೂ ಬಯಸದೆ ತಮ್ಮ ಮಕ್ಕಳಿಗಾಗಿ, ತನ್ನ ಕುಟುಂಬಕ್ಕಾಗಿ ಇಡೀ ಜೀವನವನ್ನೇ ಮುಡುಪಾಗಿಟ್ಟವರು ಅಪ್ಪ. ಈಗ ಎಲ್ಲರೂ ಕಾಯ್ತಿರುವಂತಹದ್ದು ಉದ್ಘಾಟನೆ ಸಮಯ ಬಂದೇ ಬಿಡ್ತು. ಈಗ ಉದ್ಘಾಟನಾ ಕಾರ್ಯಕ್ರಮ.
ಭಾವಜ್ಯೋತಿಯನ್ನ ಬೆಳಗಿಸುವುದರ ಮೂಲಕ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರು ಉದ್ಘಾಟಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಜೊತೆಗೆ ರಾಜ್ಯಸಭಾ ಸದಸ್ಯರಾದಂತಹ ಶ್ರೀ ಜಗ್ಗೇಶ್ ಸರ್ ತಮ್ಮ ಅಮೃತ ಹಸ್ತದಿಂದ ಜ್ಯೋತಿಯನ್ನ ಬೆಳಗುವುದರೊಂದಿಗೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಬೇಕು ಅಂತ ಹೇಳಿ ನಾನು ವಿನಂತಿಯನ್ನು ಮಾಡ್ತೇನೆ. ಎಲ್ಲ ಅತಿಥಿಗಳು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ಕೂಡ ನಾನು ವಿನಂತಿಯನ್ನು ಮಾಡ್ತೇನೆ. ಧನ್ಯವಾದಗಳು. ಜ್ಯೋತಿಯನ್ನು ಬೆಳಗಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದಂತಹ ಪ್ರತಿಯ ಗಣ್ಯರಿಗೂ ಧನ್ಯವಾದ.